ಸಾರಾಯಿ ಶೀಶೆಯಲ್ಲಿ ನನ್ನ ಗೌಡ ಕಾಣುವನು.
ಲೇ ಗಿಡ್ಮುಳಿ, ನಡಿಯೆ ಮಲ್ಕೊ ನಡಿಯೆ, ಟೈಮ್ ಆಯ್ತು. ರಾಮ್, ಶಿಲ್ಪ ಕರ್ಕೊಂಡು ಹೋಗು.
ನನಗೆ ನಿದ್ದೆ ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಶಿಲ್ಪ. ಹೇಳಿ ಅತ್ತೆ. ಶಿಲ್ಪ, ನಡಿ, ನಾವು ಹಾಲಿಗೆ ಹೋಗಿ ಕುತ್ಕೊಳ್ಳೋಣ. ಇವ್ರು ನಮಗೆ ತಿನ್ನಕ್ಕೆ ಬಿಡಲ್ಲ, ಅಲ್ಲಿ ಹೋಗಿ ನಾವು ಪಾರ್ಟಿ ಮಾಡೋಣ. ಬಾ ಶಿಲ್ಪ.
ಅಯ್ಯಯ್ಯಯ್ಯೋ, ಅಯ್ಯಯ್ಯಯ್ಯೋ.
ಲೇ ಶಿಲ್ಪ, ಅದು ಹಾಗ? ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ. ಆದರೂ ಈ ನೀರು ತುಂಬ ರುಚಿಯಾಗಿದೆ. ಸ್ವಲ್ಪ ಉಪ್ಪಿನಕಾಯಿ ತಿನ್ನಬೇಕು ಅಂತ ಅನಿಸ್ತಾ ಇದೆ. ಶಿಲ್ಪ, ಹೋಗ್ತರ್ತೀಯಮ್ಮ?
ಆಯಿತು ಅತ್ಯಮ್ಮ, ನಿಮ್ಮ ಮಾತನ್ನು ಶಿರಸಾವಹಿಸಿ ಪಾಲಿಸುತ್ತೇವೆ ಅತ್ಯಮ್ಮ.
रुको जरा, सबर करो। बोला धक्का मुक्की नहीं करने का, आराम से लेने का। हाँ।
ಲೇ ಗಿಡ್ಮುಳಿ, ಕೊಡೆ ಈ ಬಾಟ್ಲ್ನ, ಹೋಗೆ ಮಲ್ಕೋ ಹೋಗೆ.
ಅಯ್ಯೋ, ಇದು ನನ್ನ ಬಾಟ್ಲು, ನಾ ಕೊಡಕ್ಕಿಲ್ಲ.
ಲೋ ರಾಮ, ಏನು ನೋಡ್ತಾ ನಿಂತಿದೀಯಾ? ಬಾರೋ, ಈ ಬಾಟ್ಲ್ ಇಸ್ಕೋ ಬಾರೋ.
ಪಿತಾಶ್ರೀ ಅವರೇ, ನಿಮ್ಮ ಆಜ್ಞೆಯನ್ನು ನೆರವೇರಿಸುತ್ತೇವೆ. ಶಿಲ್ಪ ಬೇಬಿ, ನೀ ಕಡೆ ಬಾ. ಅಯ್ಯೋ, ನಾನು ಯಾಕೆ ಸೈಡ್ ಬರಲಿ? ನಾನು ಅತ್ತೆ ಜೊತೆ ಇನ್ನೊಂದು ಸ್ವಲ್ಪ ನೀರು ಕುಡಿದ್ಬಿಟ್ಟು ಬರ್ತೀನಿ. ಪಾರ್ಟಿ ಪಾರ್ಟಿ ಮಾಡ್ತೀವಿ. ನನಗೊಂದು ಗುಂಡು, ಅತ್ತೆಗೊಂದು ತುಂಡು, ಅತ್ತೆಗೊಂದು ತುಂಡು, ನನಗೊಂದು ಗುಂಡು, ನನಗೊಂದು ಗುಂಡು, ಅತ್ತೆಗೊಂದು ತುಂಡು, ಅತ್ತೆಗೊಂದು ತುಂಡು, ನನಗೊಂದು ಗುಂಡು. ಅತ್ತೆ, ಇವ್ರು ನಮಗೆ ನೆಮ್ಮದಿಯಾಗಿ ನೀರು ಕುಡಿಯೋಕ್ಕೂ ಕೊಡಂಗಿಲ್ಲ. ಬನ್ನಿ, ನಾವು ಹೊರಗಡೆ ಹೋಗೋಣ. ಬನ್ನಿ ಅತ್ತೆ, ಬನ್ನಿ.
ನಡಿ ಶಿಲ್ಪ ನಡಿ, ಹೊರಗೋಗಿ ಆರಾಮಾಗಿ ಕೂತ್ಕೊಂಡು ಕುಡಿಯೋಣ. ಬಾ ಹೋಗೋಣ.
ಲೇ ಗಿಡ್ಮುಳಿ, ನಿಲ್ಲೆ ನಿಲ್ಲೆ.
ಶಿಲ್ಪ ಬೇಬಿ, ಶಿಲ್ಪ ಬೇಬಿ, ನಿಲ್ಲು ಬೇಬಿ, ನಿಲ್ಲು. ಯಾಕೆ ಪಿತಾಶ್ರೀ ನನಗೆ ಹೊಡಿತಿದ್ದೀರಾ? ಪಿತಾಶ್ರೀ ಅವರೇ, ನನ್ನನ್ನು ಯಾಕೆ ಈ ರೀತಿ ಹೊಡಿತಾ ಇದ್ದೀರಾ?
ಗೂಬೆ ನನ್ನ ಮಗನೇ, ಇನ್ನೇ ನೀನು ಮುದ್ದಾಡ್ಬೇಕಾ? ಹಾ, ಎಲ್ಲ ಆಗಿರೋದು ನಿನ್ನಿಂದಾನೆ. ಏನು ಇಲ್ಲೇ ಅಳ್ತಾ ನಿಂತಿದೀಯಾ? ಗೂಬೆ ನನ್ನ ಮಗನೇ, ನಡಿ ಹೊರಗೆ ನಡಿ. ಏನ್ ಮಾಡ್ತಾ ಇದ್ದಾರ ನೋಡ್ ನಡಿ.
ಆಯಿತು ಪಿತಾಶ್ರೀ ಅವರೇ.
ಲೇ ಗಿಡ್ಮುಳಿ, ಬಾರೆ ಮಲ್ಕೋ ಬಾರೆ, ಟೈಮ್ ಆಯ್ತು.
ಶಿಲ್ಪಾ ಬೇಬಿ, ಬಾ ಅಮ್ಮ, ಬಾ ಮಲ್ಕೋ ಬಾ. ಬೆಳಗ್ಗೆ ನಾ ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಬಾ ಬೇಬಿ. ಬೇಬಿ, ನಾವು ಬರ್ತೀವಿ, ನೀವು ಹೋಗಿ.
ಲೋ ರಾಮ, ಬಾರೋ ಇಲ್ಲಿ ಕುತ್ಕೋ ಬಾರೋ. ಅವ್ರು ಎಷ್ಟೊತ್ತಿಗೆ ಮಲ್ಕೊಂತಾರ ನಾವು ನೋಡೇ ಬಿಡೋಣ. ಬಾರೋ ರಾಮ ಇಲ್ಲಿ.
ಆಯಿತು ಪಿತಾಶ್ರೀ, ನಿಮ್ಮ ಮಾತನ್ನು ಆಜ್ಞೆ ಇಟ್ಟು ಪಾಲಿಸುತ್ತೇವೆ.
ಗೂಬೆ ನನ್ನ ಮಗನೇ, ಏನು ಆಜ್ಞೆ ಎತ್ತು ಪಾಲಿಸ್ತೀಯ? ಬಾರೋ ಈ ಕಡೆ ಕುತ್ಕೋ ಬಾ.
ಶಿಲ್ಪ, ಶಿಲ್ಪ, ತಗೊಳ್ಳಮ್ಮ, ಕುಡಿ ನೀರನ್ನ, ತುಂಬ ರುಚಿಯಾಗಿದೆ, ಕುಡಿ ಕುಡಿ.
ಅತ್ತೆ, ನಾನು ಕುಡಿತೀನಿ, ನೀವು ಈ ಚಿಕನ್ ಪೀಸ್ನ ತಿನ್ನಿ. ತಗೊಳ್ಳಿ ಅತ್ತೆ, ತಗೊಳ್ಳಿ.
ಸಾರಾಯಿ ಶೀಶೆಯಲ್ಲಿ ನನ್ನ ಗೌಡ ಕಾಣುವನು, ಉಸಿರಾಟಕ್ಕೆ ವಿಷವಾಗುತ್ತಾ ನನ್ನ ಜೀವ ಹೀರಿದನು.
ಅತ್ತೆ, ನೀವು ಹಾಡೋದು ಹಾಡಲ್ಲ, ಇವಾಗ ನಾನು ಹಾಡ್ತೀನಲ್ಲ ಅದನ್ನು ಹಾಡು ಕೇಳಿ. ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ಬಿಸಿಯಾಗಿದೆ ನಶೆ ಏರಿದೆ, ಮಿತಿ ಮೀರಿದೆ ಜೋಪಾನ. ನಶೆಯಾಗಿದೆ ಬಿಸಿ ಏರಿದೆ, ಮಿತಿ ಮೀರಿದೆ ಜೋಪಾನ. ಹೋ ಹೋ ಹೋ. ರಾಮ್ ರೀ ರಾಮ್.
ಅಯ್ಯೋ ನನ್ನ ಕರ್ಮವೇ, ಇವ್ರೇನ್ ಇವತ್ತು ಮಲಗಲ್ಲ ಅನ್ಸುತ್ತೆ.
ಪಿತಾಶ್ರೀ ಪಿತಾಶ್ರೀ, ಏನು ಮಾಡೋದು ಇವಾಗ?
ಶಿಲ್ಪ, ಅತ್ತೆನೇ ಮೀರಿಸ್ತೀಯಾ ನೀನು? ಇರು, ನಾನು ಹಾಡ್ತೇನೆ ನೋಡು. ಅಯ್ಯಯ್ಯಯ್ಯೋ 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 ಅಯ್ಯಯ್ಯಯ್ಯೋ, ಕೂಗು ಕೋಳಿಗೆ ಖಾರ ಮಸಾಲೆ ಖಾರ ಮಸಾಲೆ, ಮೇಯು ಮೇಕೆಗೆ ಮಿರ್ಚಿ ಮಸಾಲೆ ಮಿರ್ಚಿ ಮಸಾಲೆ. ತುಂಡು ಇದ್ದರೆ ಗುಂಡು ಒಳಗೆ ಹೋಗೋದು, ಗುಂಡು ಇದ್ದರೆ ತುಂಡು ನಾಲ್ಗೆ ಕಚ್ಚೋದು. ಗುಂಡಣ್ಣ ತುಂಡಣ್ಣ ತುಂಬ ತುಂಬ ಫ್ರೆಂಡಣ್ಣ, ಕೂಗು ಕೋಳಿಗೆ ಖಾರ ಮಸಾಲೆ ಖಾರ ಮಸಾಲೆ, ಮೇಯು ಮೇಕೆಗೆ ಮಿರ್ಚಿ ಮಸಾಲೆ, ಮಿರ್ಚಿ ಮಸಾಲೆ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಕಂಗ್ರಾಚುಲೇಷನ್ ಜಾನು, ಈ ರಾಜಂಗೆ ನೀ ಕ್ವೀನು, ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು. ಟನ್ ಟನ್ ಟಡನ್ ಟಟನ್ ಟನ್ ಟಡನ್ ಟಡನ್ ಟಾ ಟಡನ್ ಟಟನ್ ಟನ್ ಟಾ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲಿ ಹೊಡಿತಾಳ ಗೋರಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಲೋ ರಾಮ, ಎದ್ದಳ ಮೇಲೆ ಹೋಗು, ಅವಳು ಕರ್ಕೊಂಡು ಹೋಗು. ಹೀಗೆ ಬಿಟ್ರೆ ರಾತ್ರಿ ಎಲ್ಲ ನಮ್ ನಿದ್ದೆನೆ ಮಾಡಿಸ್ಕೊಡಲ್ಲ. ಕರ್ಕೊಂಡು ಹೋಗೋಳು ರೂಮ್ಗೆ. ಶಿಲ್ಪ ಬೇಬಿ, ಸಾಕು ಬಾರಮ್ಮ ಹಾಡಾಡಿದ್ದು. ಬಾಮ್ಮ, ಹೋಗೋಣ ಬಾ, ಮಲ್ಗಣ ಬಾ.
ಏ ಶಿಲ್ಪ, ನಿಲ್ಲೇ, ಹೋಗ್ತಾ ಇದೆಯಲ್ಲ, ನಿಲ್ಲು ನಿಲ್ಲು.
ಲೇ ಗಿಡ್ಮುಳಿ, ಬರ್ತೀಯೋ ಬರಲ್ವೋ? ಒಂದ್ ನಾಲ್ಕು ಕೆನ್ನೆಗೆ ಬಾರಿಸ್ಲು.
ಏನಂದ್ರಿ? ನಾ ಬರೋದಿಲ್ಲ, ಬರಕಿಲ್ಲ.
ನನ್ನ ಮುದ್ದು ಗಿಡ್ಡು ಮುಳಿ, ಬಾರಮ್ಮ. ನನ್ನ ಬಂಗಾರ ಗಿಂಡಿ ಅಲ್ಲ, ನನ್ನ ಮುದ್ದು ಅಲ್ಲ, ಬಾರಮ್ಮ, ಮಲ್ಗಿಸ್ತೇನಿ ಬಾ ಪುಟ್ಟಮ್ಮ.
ಹ್ಞೂ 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 ಬರ್ತೀನಿ ಬರ್ತೀನಿ, ನಡೀರಿ ನಡೀರಿ.